ನಾನು ನಿಮಗೆ ಇವತ್ತು ತೋರಿಸ್ತಾ ಇರೋದು ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ನಿರ್ವಿಕಲ್ಪ ಶಿವಯೋಗಿ ಸಮಾಧಿನ ಅಥವಾ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರ ಗದ್ದುಗೆ ಅಂತಲೂ ಹೇಳ್ಬೋದಾಗಿದೆ. ಇನ್ನೊಂದು ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಅಂದರೆ, ನಮ್ಗೇನಾದರೂ ಚರ್ಮ ರೋಗ ಇದ್ರೆ ಅಥವಾ ಕೈಯಲ್ಲಿ ಕಾಲಲ್ಲಿ ಗಂಟಿದ್ರೆ, ಕಿವಿ ಸೋರ್ತಾ ಇದ್ರೆ, ಆರೋಗ್ಯ ಸಮಸ್ಯೆ ಏನಾದರೂ ಇದ್ರೆ ಈ ದೇವರಿಗೆ ಹರಕೆ ಕಟ್ಟಿಕೊಂಡ್ರೆ ಆ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಈ ಗೋಪುರ ನೋಡ್ತಾ ಇದ್ದೀರಲ್ಲ ನೀವು, ಈ ಗೋಪುರದ ಮೇಲೆ ಕೆತ್ತಿಸಿರೋ ಪ್ರತಿಯೊಂದು ವಿಗ್ರಹವು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಜೀವನದ ಘಟನೆಗಳನ್ನು ಸೂಚಿಸುತ್ತೆ. ಹಾಗೆ ಬನ್ನಿ, ನಮ್ಮ ಡೇ ಇವತ್ತು ಯಾವ ರೀತಿ ಕಂಪ್ಲೀಟ್ ಆಯಿತು ಅಂತ ನಿಮಗೆ ಹೇಳ್ತೀನಿ. ಇಂದು ಕಡೆ ಕಾರ್ತಿಕ ಆಗಿರೋದ್ರಿಂದ ತುಂಬಾನೇ ಜನ ಸೇರಿದ್ರು. ನಾವು ಕೂಡ ಫ್ಯಾಮಿಲಿ ಜೊತೆ ಹೋಗಿದ್ವಿ. ಹಾಗೆ ನಮ್ಮ ಸ್ನೇಹಿತರ ಫ್ಯಾಮಿಲಿ ಕೂಡ ನಮ್ಮ ಜೊತೆ ಬಂದಿದ್ರು. ಇಷ್ಟು ಜನ ಸೇರಿರೋದು ನೋಡಿ ಇವತ್ತೇ ನಾವು ದೇವರ ದರ್ಶನ ಪಡೀತೀವೋ ಏನೋ ಅಂತ ಭಯ ಆಗಿತ್ತು. ಮತ್ತೆ ಸಾವಿರಾರು ಜನ ದೀಪೋತ್ಸವ ಹಾಗೆ ಹರಕೆ ತೀರಿಸೋಕೆ ಬಂದಿರೋ ಭಕ್ತಾದಿಗಳು ದೀಪ ಬೆಳಗುವ ಮತ್ತೆ ದೇವರ ದರ್ಶನವನ್ನು ಕಣ್ತುಂಬಿಕೊಳ್ಳುವ ಆಸೆಯನ್ನು ಮಳೆರಾಯ ಮೆಲ್ಲನೆ ನಿರಾಸೆ ಮಾಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದ. ಹಾಗೋ ಹೀಗೋ ಅಲ್ಲಿನ ಅರ್ಚಕರ ಮತ್ತೆ ಪೊಲೀಸ್ ಸಿಬ್ಬಂದಿಯ ಸಹಾಯದಿಂದ ನಮಗೆ ಸ್ಪೆಷಲ್ ಎಂಟ್ರಿ ಸಿಕ್ತು. ಹಾಗೆ ದೇವರ ದರ್ಶನವೂ ಕೂಡ ಸ್ಪೆಷಲ್ ಎಂಟ್ರಿಲೇ ಆಗೋಗಿತ್ತು. ದರ್ಶನ ಪಡ್ಕೊಂಡು ಸ್ವಲ್ಪ ಹೊತ್ತು ಫೋಟೋಸ್ ತಕೊಂಡು ಗರ್ಭಗುಡಿ ಹತ್ರ ಕೂತ್ಕೊಂಡಿದ್ವಿ ನಾವು ನಮ್ಮ ಫ್ಯಾಮಿಲಿ. ಇಷ್ಟೆಲ್ಲ ಆಗುವಷ್ಟರಲ್ಲಿ ಹೊಟ್ಟೆ ಒಂದು ಸ್ವಲ್ಪ ಚುರ್ರ್ ಅನ್ಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಹೇಗಿದ್ರೂ ದೇವರ ಸನ್ನಿಧಿಗೆ ಬಂದಿದ್ದೀವಲ್ಲ, ದೇವರ ಪ್ರಸಾದನ ಪಡ್ಕೊಂಡು ಹೋಗೋಣ ಅಂತ ಅನ್ನ ಸಂತರ್ಪಣಾ ಕೇಂದ್ರ ಮಹಾಮನೆ ಹತ್ರ ಬಂದು ನೋಡಿದರೆ ಊಟದ ಮೇಲಿರೋ ಆಸೆನೇ ಹೊರಟೋಗ್ಬಿಡ್ತು ನಮಗೆ. ಆದರೂ ಕೂಡ ದೇವರ ಪ್ರಸಾದ ಶ್ರೇಷ್ಠವಾದದ್ದು ಅಂತ ಧೈರ್ಯ ಮಾಡಿ ಕಚೇರಿ ಅವರ ಹತ್ರ ಮಾತಾಡಿ ಇಲ್ಲೂ ಕೂಡ ಸ್ಪೆಷಲ್ ಎಂಟ್ರಿನ ತಗೊಂಡು ಊಟ ಮಾಡೇ ಬಿಟ್ವಿ. ಹಾಗೆ ಇಲ್ಲಿ ನಡೆಯುವ ಅನ್ನ ಸಂತರ್ಪಣಾ ಕಚೇರಿ ಅವರ ಇಂಟರ್ವ್ಯೂ ಕೂಡ ಮಾಡಿದ್ದೀವಿ. ಏನು ಹೇಳ್ತಾರೆ ನೋಡೋಣ ಬನ್ನಿ ನಮ್ಮ ಶಿವಣ್ಣನವರು.
ನೋಡಿ, ಇದು ನಾವು ಹೊಸದಾಗಿ ಅಡುಗೆ ಮನೆಯನ್ನ ನಾವು ನಿನ್ನೆ ಶುಕ್ರವಾರ ಸಂಜೆ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಆಲ್ಮೋಸ್ಟ್ ಒಂದೊಂದು ಇದು ಎಲ್ಲ ರೈಸ್ ಐಟಮ್ಸ್. ಇದು ಅನ್ನವನ್ನು ಮಾಡುವಂಥದ್ದು. ಸೊ ಇದು ಎಲ್ಲ ಫಸ್ಟ್ ಮತ್ತೆ ಪಾಯಸ ಮಾಡುವಂಥದ್ದು. ಇವೆರಡು ಸಾಂಬಾರು. ಇದು ಏನು ಅಂತಂದ್ರೆ, ಇವತ್ತಿನ ದಿವಸ ವಿಶೇಷವಾಗಿ ನಾವು ಮೊನ್ನೆ ಸಾಯಂಕಾಲ ಪ್ರಾರಂಭ ಮಾಡಿದ ದಿವಸದಿಂದ ನಾವು ಇದಕ್ಕೆ ಚಾನ್ಸ್ ತಗೊಳ್ಳೋವಂಥ ಇದಿರಲಿಲ್ಲ. ಸೊ ಹಾಗಾಗಿ ಏನು ಮಾಡಿದ್ವಿ ಅಂದರೆ, ನೋಡಿ, ಇದು ಬೆಳಗ್ಗೆಯಿಂದ ಇದು ಆರಲ್ವಾ?
ಇನ್ನೂ ಚಾಲನೆ ನೀಡಿಲ್ಲ.
ನೋಡಿ ಸರ್, ಇದು ನೋಡಿ, ಇದು ಸುಮ್ಮನೆ ತುಂಬಿಕೊಳ್ಳಿ. ಇದು ಆರನೇ ಅಂಡೆ ಇದು. ಇದು ಇನ್ನೂ ನೋಡಿ, ಅಲ್ಲೊಂದು ಬೇಯ್ತಾ ಇದೆ. ಇದು ಬೆಳಗ್ಗೆ ಕ್ಲೋಸ್ ಆಗಿದೆ. ಇದು ಇನ್ನೂ ಈಗ ಆಲ್ಮೋಸ್ಟ್ ಈಗ ಇದು ಮಾಡ್ತಾ ಇದೀವಿ, ಸಾಂಬಾರು ಮಾಡ್ತಾ ಇದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಸತತವಾಗಿ ಕಳೆದ 6 ದಶಕಗಳಿಂದ ಯಾವುದೇ ಸಂಘ ಸಂಸ್ಥೆಯ, ವಿಶೇಷವಾಗಿ ಯಾವುದೇ ಸರ್ಕಾರದ ಸವಲತ್ತುಗಳಿಲ್ಲದೆ ಭಕ್ತರಿಂದ ಭಕ್ತರಿಗೋಸ್ಕರ ಭಕ್ತರಿಗಾಗಿ ಇರ್ತಕ್ಕಂಥ ಈ ಒಂದು ಮಹಾನ್ ದಾಸೋಹ ಕರ್ನಾಟಕದಲ್ಲಿ ಯಾವುದೇ ಭಾಗದಲ್ಲಿ ಇಂತಹ ದಾಸೋಹಗಳು ಇರೋದಿಲ್ಲ ಅನ್ನುವಂಥದ್ದು ನಮ್ಮ ಒಂದು ಇದು.
ಸೊ ಆ ನಿಟ್ಟಿನಲ್ಲಿ ನಾವು ಹೋದಾಗ ನಾವು ಕೇವಲ ಭಕ್ತರಿಂದ ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ, ಕರ್ನಾಟಕದ ಮೂಲೆ ಮೂಲೆಗಳಿಂದ, ವಿಶೇಷವಾಗಿ ನೋಡಿ, ಮೊನ್ನೆ ಒಂದು ಲೋಡು ತಮಿಳುನಾಡಿನ ಒಬ್ಬ ಭಕ್ತ ಒಂದು ಲೋಡು ತರಕಾರಿ ಕಳಿಸಿದ್ದಾರೆ. ಆ ರೀತಿ ಈಗ APMC ಯಾರ್ಡ್ಗೆ ಹೋಗ್ತೀವಿ. ಪ್ರತಿ ಶುಕ್ರವಾರ ನಾವು ತುಮಕೂರು ಯಾರ್ಡ್ಗೆ ಹೋಗ್ತೀವಿ ಸರ್, APMCಗೆ. ಪ್ರತಿ ಶುಕ್ರವಾರನೂ ನಮಗೆ ಒಂದೊಂದು ಲೋಡು ತರಕಾರಿ ಬರುತ್ತೆ ಸರ್, ಉಚಿತವಾಗಿ ಕೊಡುವಂಥದ್ದು. ಸೊ ಹಾಗಾಗಿ ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಕ್ಕಂಥ ವಿಶೇಷವಾಗಿ ನಾವು ಉತ್ತರ ಕನ್ನಡ ಜನ ನಮ್ಮನ್ನ ಈ ಒಂದು ಬಹಳ ಭಕ್ತರಿಂದ ಬಹಳ ಅಂದರೆ ದಾನ ಮಾಡುವಂತಹ ವಿಚಾರವನ್ನ, ಮತ್ತೆ ಮೈಸೂರು ಭಾಗದಲ್ಲಿರ್ಬೋದು, ಸೊ ಇಂತಹ ಜನಗಳಿಂದ ಕೊಟ್ಟಿರ್ತಕ್ಕಂಥ ಅವರ ಒಂದು ಏನು 701 ಶಿಷ್ಯಕೂಟ ಏನಿದೆ ಅದರಲ್ಲಿ ನಮ್ಮ ಒಂದು ಪರಂಪರೆ, ಆ ಪರಂಪರೆಗೆ ಅನುಗುಣವಾಗಿ ಈ ದಾಸೋಹ ಪರಂಪರೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಕಳೆದ 60 ವರ್ಷಗಳಿಂದ. ಸೊ ಈ ನಿಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚಿನದಾಗಿ ನಾವು ಮಾಡಬೇಕು ಅನ್ನುವಂಥ ಒಂದು ಉದಾರತೆಯಿಂದ ನಮ್ಮ ಅಧ್ಯಕ್ಷರಂತ ನಮ್ಮ ಡಂಬಳದ ಶ್ರೀ ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದೊಂದಿಗೆ ನಮ್ಮ ಅಧ್ಯಕ್ಷರಾದಂಥ ಸುಭಾಷ್ ಕೆ ಇಂಗ್ಲೇಶ್ರವರು ಇದರ ಅಧ್ಯಕ್ಷರು ಹಾಗೂ ನಾನು ಈ ಒಂದು ಕಾರ್ಯಕಾರಿ ಮಂಡಳಿಯ ಸದಸ್ಯನಾಗಿ ನಿಟ್ಟೂರು ಪ್ರಕಾಶಣ್ಣ ಇರ್ಬೋದು, ನಟರಾಜಣ್ಣ ಇರ್ಬೋದು, ನಿರಂಜನ್ ಬುಲ್ಲಾರು ಇರ್ಬೋದು, ಹೀಗೆ ಹಲವಾರು ನಮ್ಮಲ್ಲಿ 15 ಟ್ರಸ್ಟಿಗಳಿದ್ದಾರೆ. ಇದು ಕಂಪೇರಿಟಿವ್ಲಿ ಯಾವುದೇ ಸರ್ಕಾರ ಸಂಘ ಸಂಸ್ಥೆಗಳು ಅನ್ನೋಕ್ಕಿಂತ ಮುಂಚೆ ಇದು ಒಂದು ಟ್ರಸ್ಟ್. ಇದು ಕಳೆದ 60 ವರ್ಷಗಳಿಂದ ಒಂದು ಟ್ರಸ್ಟಲ್ಲಿ ನಡ್ಸ್ಕೊಂಡು ಬಂದು ಕಾರ್ಯವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಈ ರಾಜ್ಯದ ಹೆಗ್ಗಳಿಕೆ ಎನ್ನುವಂಥದ್ದು ನನ್ನ ಭಾವನೆ. ಸೊ ಈ ನಿಟ್ಟಿನಲ್ಲಿ ಈ ನಮ್ಮ ದಾಸೋಹದ ವೈಶಿಷ್ಟ್ಯವನ್ನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಶಿವಣ್ಣ, ಯಡಿಯೂರು ದಾಸೋಹ. Thank you.